ಎಲ್ಲರಿಗೂ ನಮಸ್ಕಾರ. ಇವತ್ತು ಪಂಜಾಬಿ ಶೈಲಿಯಲ್ಲಿ chole masala ಹೇಗೆ ಮಾಡೋದಂತ ನೋಡೋಣ. ಇದನ್ನು ಹೆಚ್ಚಾಗಿ ಭಟೂರೆ ಜೊತೆ, ಪೂರಿ ಜೊತೆ, ಚಪಾತಿ ಜೊತೆ ಸರ್ವ್ ಮಾಡ್ತಾರೆ. ಬಹಳ ರುಚಿಯಾಗಿರ್ತದೆ. ಯಾವುದೇ ಹೋಟೆಲಿಗೆ ಹೋಗಿ ನಾರ್ತ್ ಇಂಡಿಯನ್ ಥಾಲಿ ತಗೊಂಡಾಗ ಇದು ಒಂದು ಬಗೆ ಇದ್ದೇ ಇರ್ತದೆ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಮೊದಲು ಒಂದು ಸಣ್ಣ ಶುಭ್ರವಾದ ಬಟ್ಟೆಯ ಮೇಲೆ ಒಂದೂವರೆ ಚಮಚ ಚಹಾ ಪುಡಿ, ಒಂದು ಇಂಚು ಗಾತ್ರದ ಚಕ್ಕೆ, ಒಂದು ಏಲಕ್ಕಿ, ಎರಡರಿಂದ ಮೂರು ಲವಂಗನ ಹಾಕಿ ಇದನ್ನು ಬಿಗಿಯಾಗಿ ಕಟ್ಟಿಕೊಳ್ಬೇಕು. ಇದನ್ನು ಹೆಚ್ಚಾಗಿ ಪಂಜಾಬಿ ಶೈಲಿ chole masala ಮಾಡುವಾಗ ಕಡಲೆನ ಬೇಯಿಸುವಾಗ ಕುಕ್ಕರಿಗೆ ಹಾಕಿ ಬೇಯಿಸ್ತಾರೆ. ಹೀಗೆ ಮಾಡೋದ್ರಿಂದ ಒಂದು ಇದಕ್ಕೆ ಇದರಿಂದ ಬಣ್ಣ ಚೆನ್ನಾಗಿ ಬರ್ತದೆ ಕಡಲೆ ಬೇಯಿಸುವಾಗ, ಮತ್ತೊಂದು ಫ್ಲೇವರ್ ಚೆನ್ನಾಗಿರ್ತದೆ. ಎರಡು ಕಪ್ ಕಡಲೆನ ರಾತ್ರಿ ಪೂರ್ತಿ ನೀರಿನಲ್ಲಿ ನೆನೆಸಿಟ್ಟಿದ್ದೆ. ಅದನ್ನು ಕುಕ್ಕರಿಗೆ ಹಾಕಿದ್ದೇನೆ. ಅದು ಮುಳುಗಿ ಮತ್ತೆ ಸ್ವಲ್ಪ ಎಕ್ಸ್ಟ್ರಾ ಆಗುವಷ್ಟು ನೀರು ಹಾಕಿದ್ದೇನೆ. ಈಗ ಬಟ್ಟೆಯಲ್ಲಿ ಕಟ್ಟಿರೋ ಟೀ ಪೌಚ್ ಮತ್ತು ಒಂದು ಚಮಚ ಉಪ್ಪನ್ನು ಹಾಕಿ ಇದನ್ನು ದೊಡ್ಡ ಉರಿಯಲ್ಲಿ ಚೆನ್ನಾಗಿ ಮೆತ್ತಗಾಗೋ ತನಕ ಬೇಯಿಸ್ತಾ ಇದ್ದೇನೆ. ಒಂದು ಏಳೆಂಟು ವಿಷಲ್ ಬರಲಿ. ಈ ಕಡೆ ಒಂದು ಪ್ಯಾನಲ್ಲಿ ಮೂರು ಒಣಮೆಣಸಿನ್ಕಾಯಿ, ಎರಡು ಚಮಚ ಕೊತ್ತಂಬರಿ ಬೀಜ, ಒಂದು ಚಮಚ ಜೀರಿಗೆ, ಅರ್ಧ ಚಮಚ ಕಾಳುಮೆಣಸು, ಒಂದು ಜಾವಿತ್ರಿ, ಒಂದು ಎರಡರಿಂದ ಮೂರು ಲವಂಗ, ಒಂದು ಇಂಚು ಗಾತ್ರದ ಚಕ್ಕೆ, ಎರಡು ಸಣ್ಣ ಏಲಕ್ಕಿ, ಒಂದು ದೊಡ್ಡದು ಅಂದರೆ ಕಪ್ಪು ಏಲಕ್ಕಿನ ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಡ್ರೈ ರೋಸ್ಟ್ ಮಾಡಿಕೊಂಡ್ರೆ ಸಾಕು. ತುಂಬ ಹೊತ್ತು ಹುರಿಯೋದು ಬೇಡ, ಎಣ್ಣೆ ತುಪ್ಪ ಏನೂ ಹಾಕೋದು ಬೇಡ ಹುರಿಯುವಾಗ. ಇದೀಗ ಹುರಿದಾಗಿದೆ. ಇದನ್ನು ತೆಗೆದು ತಣಿಸಿ ನಂತರ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದಕ್ಕೇನೆ ಜಾಯಿಕಾಯಿನ ಒಂದು ಚಿಟಿಕೆ ಆಗುವಷ್ಟು ತುರಿದು ಹಾಕಬೇಕು. ಜಾಯಿಕಾಯಿ ತುಂಬ ಹಾಕೋದು ಬೇಡ, ಹುಡಿ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಹಾಗೆಯೇ ಎರಡು ಚಮಚ ಆಗುವಷ್ಟು ಕಸೂರಿ ಮೇಥಿ ಮತ್ತು ಅರ್ಧ ಚಮಚ ಆಗುವಷ್ಟು ಆಮ್ಚೂರು ಪುಡಿ ಹಾಕ್ತಾ ಇದ್ದೇನೆ. ನನ್ನ ಹತ್ರ ದಾಳಿಂಬೆ ಬೀಜದ ಪುಡಿ ಖಾಲಿಯಾಗಿದೆ, ಹಾಗಾಗಿ ಹಾಕಲಿಲ್ಲ. ಆಮ್ಚೂರು ಪುಡಿ ಬದಲು ದಾಳಿಂಬೆ ಬೀಜದ ಪುಡಿ ಕೂಡ ಹಾಕ್ಬೇಕು ಹಾಕ್ಬೋದು. chole masala ಪುಡಿ ರೆಡಿಯಾಗಿದೆ. ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕು. ಇತ್ತ ಕುಕ್ಕರ್ನಲ್ಲಿ ಬಿಳಿ ಕಡಲೆ ಕೂಡ ಹದವಾಗಿ ಬೆಂದಿದೆ. ಈಗ ಟೀ ಪೌಚನ್ನ ನಾವು ತೆಗಿಬೋದು. ಇದು ಸರಿಯಾಗಿ ಮೆತ್ತಗೆ ಬೆಂದಿರಬೇಕು. ನಾನೀಗ ನೋಡ್ತಾ ಇದ್ದೇನೆ ಇದು ಬೆಂದಿದೆ ಅಂತ. ಚೆನ್ನಾಗಿ ಬೆಂದಿದೆ. ಹೀಗೆ ಹದವಾಗಿ ಬೆಂದಿರಬೇಕು. ಒಂದು ಏಳೆಂಟು ವಿಷಲ್ ದೊಡ್ಡ ಉರಿಯಲ್ಲಿ ಬರ್ಸ್ಬೇಕು, ಅಥವಾ ಎರಡು ಮೂರು ವಿಷಲ್ ದೊಡ್ಡ ಉರಿಯಲ್ಲಿ ಬರ್ಸಿ ನಂತರ ಉರಿನ ಚಿಕ್ಕದು ಮಾಡಿ ಮತ್ತೆ ನಾಲ್ಕೈದು ವಿಷಲ್ ಬರ್ಸ್ಬೇಕು. ಆಗ ಕಡಲೆ ಚೆನ್ನಾಗಿ ಬೇಯ್ತದೆ. ಇತ್ತ ಬಾಣಲೆಯಲ್ಲಿ ಎರಡು ದೊಡ್ಡ ಚಮಚ ಎಣ್ಣೆ, ಒಂದು ದೊಡ್ಡ ಚಮಚ ತುಪ್ಪ ಹಾಕಿ ಬಿಸಿ ಮಾಡಿ ಅದಕ್ಕೆ ಅರ್ಧ ಚಮಚ ಜೀರಿಗೆ, ಎರಡು ಪಲಾವ್ ಎಲೆ ಹಾಕಿ ಹುರಿದು ಒಂದು ದೊಡ್ಡ ಚಮಚ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಹುರಿದಿದ್ದೇನೆ. ಎರಡು ಹಸಿನ್ ಹಸಿಮೆಣಸಿನ್ಕಾಯಿ ಮತ್ತು ಎರಡು ಸಣ್ಣಗೆ ಹೆಚ್ಚಿರೋ ಈರುಳ್ಳಿ. ಹಸಿಮೆಣಸಿನ್ಕಾಯಿನ ಉದ್ದಕ್ಕೆ ಸೀಳಿ ಹಾಕಿದ್ದೇನೆ ಮತ್ತು ಈರುಳ್ಳಿನ ಸಣ್ಣಗೆ ಹೆಚ್ಚಿ ಹಾಕಿದ್ದೇನೆ. ಎಲ್ಲವನ್ನು ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಟೊಮ್ಯಾಟೊ ಮೂರು ಟೊಮ್ಯಾಟೊನ ರುಬ್ಬಿ ಪೇಸ್ಟ್ ಮಾಡಿ ಹಾಕಿದ್ದೇನೆ ಇದಕ್ಕೆ.
ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮುಚ್ಚಳನ ಮುಚ್ಚಿ ಒಂದು ಐದು ನಿಮಿಷ ಸಣ್ಣ ಉರಿಯಲ್ಲಿ ಹಾಗೆ ಬಿಟ್ಬಿಡಬೇಕು. ಚೆನ್ನಾಗಿ ಹಸಿ ವಾಸನೆ ಇದ್ರದ್ದು ಹೋಗೋ ತನಕ ಸಣ್ಣ ಉರಿಯಲ್ಲಿ ಬೇಯಿಸ್ಕೊಂಡು ಒಂದು ಕಾಲು ಚಮಚ ಅರಿಶಿನ ಪುಡಿ, ಅರ್ಧ ಚಮಚ ಅಚ್ಚ ಖಾರದ ಪುಡಿ ಮತ್ತು ನಾವು ಮಾಡಿಟ್ಕೊಂಡಿರೋ ಛೋಲೆ ಮಸಾಲ ಪುಡಿಯಲ್ಲಿ ಒಂದು ಎರಡೂವರೆ ಚಮಚ ಆಗುವಷ್ಟು ಹಾಕ್ಕೊಳ್ಬೇಕು. ಚೆನ್ನಾಗಿ ಮತ್ತೆ ಪುನಃ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಈ ಛೋಲೆ ಮಸಾಲದಿಂದನೇ ಇದರ ಪರಿಮಳ ತುಂಬಾ ಚೆನ್ನಾಗಿ ಬರ್ತದೆ. ನಾವು ರೆಡಿಮೇಡ್ ಮಸಾಲೆ ಪುಡಿನ ಸ್ವಲ್ಪ ಸ್ವಲ್ಪನೇ ಹಾಕೋ ಬದಲು ನಾವೇ ಮನೆಯಲ್ಲೇ ಛೋಲೆ ಮಸಾಲೆ ಪುಡಿ ಮಾಡ್ಕೊಂಡು ಇದು ಮಾಡಿದರೆ ರುಚಿಯಾಗಿರ್ತದೆ. ಪ್ರೆಷರ್ ಕುಕ್ ಮಾಡಿರೋ ಬಿಳಿ ಕಡಲೆ ಮತ್ತೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಕಡಲೆ ಬೇಯಿಸಿದ ನೀರು ಕಡಿಮೆ ಆಗಿದೆ ಅಂತ ನಿಮ್ಗೆ ಅನಿಸಿದ್ರೆ ಸ್ವಲ್ಪ ಬಿಸಿ ನೀರು ಈ ಹಂತದಲ್ಲಿ ಹಾಕ್ಕೊಳ್ಳಿ. ಆದರೆ ಇದು ಸುಮಾರೊಂದು ಏಳರಿಂದ ಎಂಟು ನಿಮಿಷ ಅಥವಾ ಹತ್ತು ನಿಮಿಷದವರೆಗೂ ಕೂಡ ಸಣ್ಣ ಉರಿಯಲ್ಲಿ ಬೇಯಬೇಕು, ಕುದಿಬೇಕು. ಆಗಲೇ ಅದರ ಫ್ಲೇವರ್ ಎಲ್ಲ ಚೆನ್ನಾಗಿ ಗ್ರೇವಿಯಲ್ಲಿ ಬಿಡ್ತದೆ. ಚೋಲೆ ಮಸಾಲದ ಫ್ಲೇವರ್ ಚೆನ್ನಾಗಿ ಬಿಟ್ಟಿರ್ತದೆ. ಕೊನೆಯಲ್ಲಿ ಸಣ್ಣಗೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಶುಂಠಿನ ಉದ್ದಕ್ಕೆ ತೆಳ್ಳಗೆ ಚಿಕ್ಕದಾಗಿ ಹೆಚ್ಚಿ ಹಾಕಿದ್ದೇನೆ. ಹಾಗೆ ಸ್ವಲ್ಪ ಲಿಂಬೆ ರಸ, ಲಿಂಬೆ ರಸ ತುಂಬ ಬೇಡ, ಯಾಕಂದರೆ ನಾವು ಆಮ್ಚೂರು ಪುಡಿ ಹಾಕಿದ್ವಿ. ಹಾಗಾಗಿ ಆಮ್ಚೂರು ಪುಡಿ ಬದಲು ದಾಳಿಂಬೆ ಬೀಜದ ಪುಡಿ ಸಿಕ್ಕಿದರೆ ಅದನ್ನು ಹಾಕಿ ಇನ್ನೂ ಚೆನ್ನಾಗಿರ್ತದೆ. ಇದೀಗ ರೆಡಿಯಾಗಿದೆ, ಘಮ ಘಮ ಅಂತ ಇದೆ. ರುಚಿಯಾದ ಛೋಲೆ ಮಸಾಲ, ಪಂಜಾಬಿ ಶೈಲಿಯ ಛೋಲೆ ಮಸಾಲ ರೆಡಿಯಾಗಿದೆ. ನೀವು ಕೂಡ ಇದನ್ನ ಒಮ್ಮೆ ಟ್ರೈ ಮಾಡಿ ನೋಡಿ. ಅನ್ನದ ಜೊತೆ ಚಪಾತಿ, ಪೂರಿ, ಭಟೂರೆ ಎಲ್ಲವುದ್ರ ಜೊತೆಗೂ ಚೆನ್ನಾಗಿರ್ತದೆ. ಹಾಗೆ W W W dot Ambika Shetty's kitchen dot ಸ್ಟೋರ್ನಲ್ಲಿ ನಿಮಗೆ ಪ್ರಿಸರ್ವೇಟಿವ್ ಬಳಸದೇ ಇರುವಂಥ ಹೋಮ್ ಮೇಡ್ ಫುಡ್ ಪ್ರಾಡಕ್ಟ್ಸ್ಗಳು ಮಾರಾಟಕ್ಕೆ ಲಭ್ಯವಾಗಿರ್ತದೆ. ಅದನ್ನು ಖಂಡಿತವಾಗಿ ಟ್ರೈ ಮಾಡಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಮತ್ತೆ ಸಿಗ್ತೇನೆ. ಧನ್ಯವಾದಗಳು.